ಏನೆಲ್ಲ ಯಾರು ಬಂದ್ಬಿಟ್ಟಿದ್ದಾರೆ?
ಇದು ಇಲ್ಲ ನೋಡ್ರಿ, ಮೆಜಮಾನ್ ಹೋದ್ರು ಈಗ.
ಇಲ್ಲ ಇಲ್ಲ, ಹೆಂಗೋ ಸಂತೆಗೆ ಬಂದು ಸಂತೆ ಭಾಗ ಅಂತಾರಲ್ಲ, ಅದೇಳು ಅಲ್ವಾ? ವ್ಯಾಪಾರ ಆಗಲ್ಲ, ಆಗೋದು ಬಿಡೋದು ಸೆಕೆಂಡರಿ ಅಲ್ವಾ? ಸುಮ್ಮನೆ ಮನೇಲಿ ಕೂರಕ್ಕಾಗುತ್ತಾ ನೀವು? ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
7,000 ಸ್ವಾಮಿ.
7,000ನ? ವಾತ್ಮರಿನಾ?
ಹ್ಞೂ.
ಏನು ಸರ್ ಜಾಸ್ತಿ ವಾತ್ಮರಿಗಳು ಜಾಸ್ತಿ ಬಂದವೆ ಅಲ್ವಾ? ಯಜಮಾನ್ರ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಸ್ವಾಮಿ 10,500 ಹೇಳ್ತಾ ಇದ್ದೀವಿ.
10.5ನಾ?
ಹಾಂ, ಹೆಣ್ಮೇಕೆ.
ಗಂಡು ಮೇಕೆನಾ ಹೆಣ್ಮೇಕೆನಾ? ಹೆಣ್ಮೇಕೆ. ಬರ್ತಾ ಇರ್ತೀರ ಸಂತೆಗೆ?
ಬರ್ತಾ ಇರ್ತೀವಿ.
ಹೌದಾ? ನೋಡ್ರಿಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲೇ ಬರ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ? ಹೊರ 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 ಬರ್ತಾ ಇರ್ತೀರಾ?
ಹಾಂ, ನಮ್ದು ಇಲ್ಲೇ ಶಿರಾಗೇಟು.
ಯಾವ ಯಜಮಾನ್ರೆ? ಸಿರಾಗಟ್ಟ. ಮಳೆ ಆಯ್ತಾ?
ಮಳೆ ಜೋರಿದೆ.
ಹೌದಾ?
ಹಾಂ, ರಾಗಿ ಎಲ್ಲ ಹಾಕ್ಬಿಟ್ಟಿದ್ದಾರೆ ಎಲ್ಲ ಅಲ್ಲೇ.
ರಾಗಿ ಹಾಕ್ಬೋದಲ್ವಾ? ಏನು ಒಟ್ಲು ಮಾಡ್ತೀರಾ ಚೆಲ್ತೀರಾ ನೀವು?
ನಾವು ಒಟ್ಲೂ ಮಾಡ್ತೀವಿ, ಚೆಲ್ತೀವಿ, ಎರಡೂ ಮಾಡ್ತೀವಿ.
ಹೌದಲ್ಲ, ಒಟ್ಲು ಮಾಡ ಕಟ್ಟಿದಾರ 8.5. ವಾತ್ಮರಿನಾ? ಎಲ್ಲಿ ಕಾಣಲಿಲ್ಲ ಅಕ್ಕಿರಾಂಪುರ ಬಂದಿರಾ? ಏನು ಬೆಲೆ ಕಟ್ಟಿದಾರೆ ಒಂದಕ್ಕೆ? ಹಾಂ, 24. ಎಲ್ಲ ವಾತ್ಮರಿನಾ? ಆರಾಮ? ಯಾವಾಗ ಬಂದ್ರಿ?
ನಾನು 6 ಗಂಟೆಗೆ ಬಂದೆ.
6 ಗಂಟೆಗೆ ಬಂದ್ರಾ?
ಹಾಂ, ಈಗ ಬಂದ್ರ?
ಹ್ಞೂ, ಒಂದು ಅರ್ಧ ಗಂಟೆ ಆಯ್ತು.
ಮಾಡಿ ಮಾಡಿ ಮಾಡಿ.
ಕಳ್ತೀರಾ ಅವ್ರಿಗೆ?
ಹ್ಞೂ, ಕಳಿಸಿದ್ವಿ ಬಿಡಲ್ಲ.
ಕಳ್ತೀರಾ?
ಏ ಎಲ್ಲ ಸುಮ್ಮನೆ ಹಜಾರ್ ಕೊಡ್ಬ ಹಜಾರ್ ಎಲ್ಲ ನಮ್ಮ ಯಾತ ತೆತ್ತಿಯಲ್ಲಪ್ಪ.
ಏ ಲೋಕಿಲ್ಲ, ಇಡ್ರ ಹಂಗೆ ರೇ.
మేకలే మా పండ్లు లేదంటే ఇడిచేవాడు.
ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ
ಒಂದಕ್ಕೆ 6.5 ಕಟ್ಟಿದ್ದೀವಿ.
6.5ನ? ಹೆಣ್ಣು ಮೆಕ್ಕೆನ ಗಂಡು ಮೆಕ್ಕೆನ?
ಹೆಣ್ಣು.
ಹೆಣ್ಣು ಮೆಕ್ಕೆ. ಏನು ಸಂತೆ ಕಡಿಮೆ ಇದೆಯಲ್ವಾ?
ಡೌನ್ ವ್ಯಾಪಾರನೂ ಡೌನ್
ಅಲ್ವಾ? ಏನು ಶ್ರಾವಣ ಅಂತನಾ?
ಯಜಮಾನ್ರೆ, ನೋಡ್ರಿ, ಇವ್ರು ಮತ್ತೆ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ ಇವರು.
ಹಾಂ
ಮಾತಾಡ.
ರಮಯ್ಯರೇ
ಹಾ ಬನ್ನಿ ಸರ್, ನಮಸ್ತೆ.
ನಮಸ್ಕಾರ. ಯಾವಾಗ ಬಂದ್ರಿ?
ಈಗಿದೆ ತಾನೇ ಬಂದ ಬನ್ನಿ.
ಹೌದಾ? ನಿಮ್ಮ ಚೋಟು ಸಿಕ್ಕಿದ್ರು ಅಲ್ಲಿ?
ಸಿಕ್ಕಿದ್ರಾ?
ಹಾಂ ಹಾಂ.
ಏನಂದ್ರಪ್ಪ ಚೋಟು?
ಏನಂದಿಲ್ಲ, ಏನು ಏನೋ ತೊಗೊಂತಿರ್ಬೇಕು ಅವರು.
ಏನಂದ್ರು? ಹಾ ತಾಳಿ, ಚೋಟು ಸಿಕ್ಲಿ.
ಹಾಂ, ಏನು ಬೆಲೆ ಕಟ್ಟಿರಿ ಸಲ?
ಯಾವೆಲ್ಲ 7.5 8
7.5 8? ಎಲ್ಲ ವಾತ್ಮರಿ ಅಲ್ವಾ?
ಎಲ್ಲವ ಎಲ್ಲವ.
ಹ್ಞೂ. ಮಳೆ ಆಯ್ತಾ ಊರ ಕಡೆ ನಿನ್ನೆ?
ಫಸ್ಟ್ ಟೀ ಕೊಡು, ಆಮೇಲೆ ಮಾಡ್ಕೊಳೋಣ.
ಆಯ್ತು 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 ಆಯ್ತು. ನಿನ್ನೆ ಮಳೆ ಆಯ್ತಲ್ವಾ?
ಮಾಡೋದು ಹತ್ತು ಅಲ್ಲ ಕೊಡು.
ನಿನ್ನೆ ಮಳೆ ಆಯ್ತಲ್ವಾ?
ಆಯ್ತಾಯ್ತು, ಮಳೆ ಎಲ್ಲ ಚೆನ್ನಾಗಿ ಚೆನ್ನಾಗಾಯ್ತು.
ಮಳೆ ಜೋರಾಗೈತೆ ನೆನ್ನೆ ಮಳೆ. ನಿನ್ನೆ 6:30ರಿಂದ ಶುರುವಾಗಿ 9:30ವರೆಗೂ ತುಮಕೂರಲ್ಲಿ ಮಳೆ.
ಹಾಂ ಕುಡಿ, ಆಮೇಲೆ ಮಾಡೋಣ.
ಇಲ್ಲ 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 ಇರಲಿ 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 ಇರಲಿ.
ಹತ್ಲು ಹೋಗಲ್ಲ. ನೀನು ನೆನ್ನೆಯಿಂದನೂ ಕುಡ್ದೇ ಇಲ್ಲ ನಮ್ಮ ಹತ್ರ ನೀನು.
ಅವ್ರು ನಿಮ್ಮ ಓನರ್ ಕೊಡ್ತಿರು.
ಹಾಂ ಹೋಗಿದ್ರಲ್ಲ ಓನರ್.
ಹ್ಞೂ, ಓನರ್ ಕೊಡ್ತಿರು.
ಬನ್ನಿ ಕುಡಿ.
ನಿನ್ನೆನೇ ವ್ಯಾಪಾರ ಆಗಲಿಲ್ಲ ಬಿಡಿ. ಹ್ಞೂ, ಬಂದೆ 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 ಬಂದೆ. ಇದಾ ಏನು ಬೆಲೆ ಕಟ್ಟಿದ್ದೀರಾ? 7,600. ಕೊಟ್ಟಿಲ್ಲ ಇನ್ನುವೆ? ಕೊಟ್ಟಿ ಆಗೋಯ್ತಾವ?
ಆಗಿದೆ ಆಗಿದೆ. ಇವಾಗ ಮಂಡ್ಯಗೆ
ಮಂಡ್ಯ ಹೋಗ್ತಾವ? ಓಹೋ, ಪರವಾಗಿಲ್ಲ.
ಮಾಡ್ಕೊಳ್ಳೋ ಹೋಗ.
ಹಾಂ, ಮಂಡ್ಯ.
ಎರಡೆರಡು ಮಾಡ್ಕೋ ಹೋಗು.
ರವಿಗೆ ಅದು ಅಂತ ಹೇಳಿ.
ಆಯ್ತು, ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಎರಡೆರಡು ಮಾಡ್ಕೋ ಹೋಗಲ್ಲ, ಮಾಡ್ಕೊ ಗಟ್ಟಿ ಅವ್ ನೋಡು.
ಈಗ ನೀವು ನಮ್ಮ ತುಮಕೂರು ಜಿಲ್ಲೆಯವ್ರು ಆಗ್ಬಿಟ್ರಿ ನೀವು.
ಕೈ ಹಾಕು, ಕೈ ಹಾಕು,
ನೀವು ಮಂಡ್ಯದಿಂದ ಬರ್ತೀರಾ ಅಲ್ವಾ? ಇಲ್ಲಿ ಬರ್ತೀರಾ ಅಲ್ವಾ?
ಕೈ ಹಾಕ ರವಿ, ಕೈ ಹಾಕ.
ವಾರದ 2 ದಿನ ಇಲ್ಲೇ ಇರ್ತೀನಿ ಅಂತ.
ನಿಮ್ಗೆ ನಮ್ಮ ಕಡೆ ಜಿಲ್ಲೆಯವರೇ ನೀವು. ನಿಮ್ಮ ಮಾತು ಕತೆ ಎಲ್ಲ ನೋಡಿದ್ರೆ ಅಲ್ವಾ?
ಹಂಗೆ ಬರ್ತದೆ. ಏ ಹಾಕರಗಲ್ಲ ಯಾಕತ್ತಾರಂತೆ,
ರವಿ ಅಲ್ವಾ ನಿಮ್ಮ ಹೆಸರು?
ರವಿ ರವಿ.
ಅಯ್ಯೋ,
ಬರೀ ಕಚ್ಚಮರಿ ಕಚ್ಚಮರಿ ಅಂತ ಕಣ್ಣು ಬಾಯಿ ಎಲ್ಲ ಮಾಡ.
ಏನು ಸಂತೆ ಸುಮಾರಲ್ವಾ? ಹಾಂ, ಶ್ರಾವಣ ಅಲ್ವಾ?
ಏನ್ ತೂಕಕ್ಕವೆ ಅಂತ ಲೆಕ್ಕ
ಅಂತ ವ್ಯಾಪಾರನೇ ಇಲ್ಲ ಇವತ್ತು.
ಶ್ರಾವಣ ಅಲ್ವೇನ್ರಿ? ಶ್ರಾವಣ ಅಲ್ವಾ?
ಹೌದು ಸರ್, ವ್ಯಾಪಾರನೇ ಇಲ್ಲ ಇವತ್ತು.
ನಾಗಣ್ಣ.
ಇರ್ಲಿ ಇರ್ಲಿ ಇರ್ಲಿ.
ಕುರಿ ಹಾಕೊಂಡೋದ್ ನಾಗಣ್ಣ, ನಾಲ್ಕು ಆಗಂಗಿದ್ರೆ ಹಾಕೊಂಡು ಹೋಗು.
ಎರಡು ಸಾಕಣ. ತಿರುಗಿ ಉಲ್ಟಾಗ ಹೋಗಲ್ಲ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 6/8/2024 ಮಂಗಳವಾರ. ನಾನಿವತ್ತು
18ಕ್ಕೆ 2.
APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ.
ಅದಾಡೇನ್
ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ತುಮಕೂರಿನ APMC ಅಂಗಳದಲ್ಲಿ ತುಮಕೂರು ಸಂತೆ ಪ್ರತಿ ಮಂಗಳವಾರ. ಇಲ್ಲಿ ಜಾಸ್ತಿ ಆಡುಗಳು ಬರ್ತವೆ, ಒಂದೊಂದ್ಸಲಿ ಕುರಿಗಳು ಜಾಸ್ತಿ ಬರ್ತವೆ, ಒಳ್ಳೊಳ್ಳೆ ತಳಿಗಳು ಸಿಗ್ತವೆ ಮತ್ತು ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಸಂತೆಯ ಭಾಗ ಆಗ್ತಾರೆ. ತುಮಕೂರಿನ APMC ಅಂಗಳದಲ್ಲಿ ಪ್ರತಿ ಮಂಗಳವಾರ ಕುರಿ ಮೇಕೆ ಸಂತೆ.